ನನ್ನ ಹೆಸರು ಮೋನಿಷಾ. ನಾನು ನನ್ನ ಅಪ್ಪ ಅಮ್ಮನಿಗೆ ಒಬ್ಬಳೇ ಮಗಳಾಗಿದ್ದೆ. ಆದರೆ ನನ್ನ ಅಪ್ಪ ನನ್ನ ತುಂಬ ಇಷ್ಟಪಡ್ತಾಯಿದ್ರು. ಅಮ್ಮನ ಇಷ್ಟಪಡ್ತಾಯಿದ್ರು, ಆದರೆ ತೋರಿಸ್ಕೊತಿರ್ಲಿಲ್ಲ. ನನ್ನ ಅಮ್ಮನಿಗೆ ಗಂಡು ಮಕ್ಕಳು ಅಂದರೆ ತುಂಬ ಇಷ್ಟ. ಆದರೆ ನಾನು ಹುಟ್ಟಿದೆ. ಮುಂದೆ ಗಂಡು ಮಗು ಆಗ್ಬೋದು ಅಂದ್ಕೊಂಡ್ರು. ಆದರೆ ಮುಂದೆ ಮಕ್ಕಳೇ ಆಗಲಿಲ್ಲ. ಆದರೆ ನನ್ನ ಅಪ್ಪನಿಗೆ ನಾನು ಅಂದರೆ ತುಂಬ ಇಷ್ಟ. ನನಗೆ ಅಪ್ಪ ಒಂದಕ್ಕೂ ಕಮ್ಮಿ ಮಾಡಿರಲಿಲ್ಲ. ನನ್ನ ಅಪ್ಪ ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದರು. ನನ್ನ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾಯಿದ್ರು. ಅಮ್ಮ ಎಲ್ಲದರಲ್ಲೂ ನನಗೆ ಬೈತಾಯಿದ್ರು. ಅಪ್ಪನಿಗೆ ಹೇಳಿಕೊಡ್ತಾಯಿದ್ರು, ನೀವು ಅವಳನ್ನು ಇಷ್ಟು ಲೂಸಾಗಿ ಬಿಡಬೇಡಿ, ತಲೆಯಲ್ಲಿ ಕೂತ್ಕೋತಾಳೆ, ಎಷ್ಟೇ ಆದರೂ ಹೆಣ್ಣು, ಹೆಣ್ಣನ್ನು ಹಾಗೆ ನೋಡಬೇಕು ಅಂತ. ಆಗ ಅಪ್ಪ ನನ್ನ ಮುಂದೆ, ನೀನು ಹೋಗೆ, ನನ್ನ ಮಗಳು ಹಾಗೇನು ಮಾಡಲ್ಲ, ಅವಳು ನಮ್ಮ ಮಾನ ಮರ್ಯಾದೆ ತೆಗೆಯಲ್ಲ ಅಂತ ಹೇಳ್ತಾಯಿದ್ರು. ನಾನು ಅವ್ರ ಮುಂದೆ ಹಾಗೇ ಹೇಳ್ತಾಯಿದ್ದೆ. ಹಾಗೆ ಡಿಗ್ರಿ ಕಂಪ್ಲೀಟ್ ಮಾಡಿದೆ. ನನಗೆ ಇನ್ನೂ ಹೊರಗಡೆ ಹೋಗಿ ಓದಬೇಕು, ಜಾಬ್ಗೆ ಹೋಗಬೇಕು ಅನ್ನೋ ಆಸೆ ಇತ್ತು. ನಾನು ಅಪ್ಪನ ಹತ್ರ ಹೇಳಿದ್ದೆ, ಅಪ್ಪ ಎಲ್ಲ ವಿಷಯಕ್ಕೂ ಸಪೋರ್ಟ್ ಮಾಡೋ ಥರ ಇದಕ್ಕೂ ಸಪೋರ್ಟ್ ಮಾಡಿದ್ರು. ಆದರೆ ಅಮ್ಮ ಬೇಗ ಮದುವೆ ಮಾಡಿಸಿ ನನ್ನ ಕಳಿಸ್ಬಿಡ್ಬೇಕು ಅಂದ್ಕೊಂಡಿದ್ರು. ಅಪ್ಪನ ಹತ್ರ ನಾನು ಅವಳನ್ನು ಮದುವೆ ಮಾಡಿಸಿ ಕಳಿಸ್ಬಿಡೋಣ ಅಂತ ಇದ್ದರೆ, ನೀವು ಇನ್ನೂ ಹೊರಗಡೆ ಓದೋದಕ್ಕೆ ಕಳಿಸ್ತಾ ಇದ್ದೀರಾ, ಒಳ್ಳೆ ಕಡೆಯಿಂದ ಸಂಬಂಧ ಬರ್ತಾಯಿವೆ, ಮೊದಲು ಮದುವೆ ಮಾಡಿಸಿ ಕಳಿಸೋಣ ಅಂತ ಹೇಳ್ತಾಯಿದ್ರು. ಆದರೆ ಅಪ್ಪ ಅಮ್ಮನ ಮಾತು ಕೇಳದೆ ಅಮ್ಮನಿಗೆ ಬುದ್ಧಿ ಹೇಳಿ ನನ್ನ ಕಳಿಸ್ಕೊಟ್ರು. ನಾನು ಅಲ್ಲೇ ಓದ್ತಾ ರೂಮ್ ಮಾಡ್ಕೊಂಡಿದ್ದೆ. ಆದರೆ ನನಗೆ ಅಲ್ಲಿ ನನಗೆ ಪಾಠ ಮಾಡುವ ಪ್ರೊಫೆಸರ್ ಇಷ್ಟ ಆಗಿದ್ದರು. ನಾನು ಅವರನ್ನು ಪ್ರೀತಿ ಮಾಡಲು ಸ್ಟಾರ್ಟ್ ಮಾಡಿದ್ದೆ. ಒಬ್ಬರು ಇಷ್ಟ ಆದಮೇಲೆ ಮನಸ್ಸು ನಾವು ಹೇ ನಾವು ಹೇಳೋ ಹಾಗೆ ಕೇಳಲ್ಲ. ಹೀಗೆ ಆಗ್ತಾ ಆಗ್ತಾ ನಾನು ಅವರನ್ನು ಪ್ರಪೋಸ್ ಮಾಡಿದ್ದೆ. ಅವರಿಗೂ ನನ್ನ ಇಷ್ಟ ಇತ್ತು. ನಮ್ಮ ಪ್ರೀತಿ ಮುಂದುವರೆತು. ನಾನು ನನ್ನ ಅಪ್ಪ ಅಮ್ಮನಿಗೆ ಹೇಳಿದೆ. ಆಗ ಶಾಕ್. ಅಮ್ಮ ಅಪ್ಪನಿಗೆ ಬೈತಾಯಿದ್ರು, ನಾನು ಹೇಳಿಲ್ವಾ ಈಗಿನ ಹೆಣ್ಮಕ್ಳನ್ನ ಸ್ಟ್ರಿಕ್ಟಾಗಿ ಮಡಗ್ತೀವೋ ಅಷ್ಟೇ ಒಳ್ಳೆಯದು, ನೋಡಿದ್ರಾ ನಾನು ಹೇಳ್ದಾಗಲೆಲ್ಲ ನೀವು ನನ್ನ ಮಗಳು ಹಾಗಲ್ಲ ಅಂತ ಹೇಳ್ತಾಯಿದ್ರಿ. ಆಗ ಅಪ್ಪ ದುಃಖದಿಂದ ತಲೆ ಬಗ್ಗಿಸ್ಬಿಟ್ರು. ನನ್ನ ಹತ್ರ ನೀನು ನನ್ನ ನಂಬಿಕೆ ಮುರಿತೀಯಾ ಅಂತ ಅಂದ್ಕೊಂಡಿರಲಿಲ್ಲ. ನನಗೆ ಅವ್ರು ಹೀಗೆಲ್ಲ ಹೇಳಿದಾಗ ತುಂಬ ನೋವಾಯಿತು. ಆದರೆ ನಾನು ತಪ್ಪು ಮಾಡಿಬಿಟ್ಟಿದ್ದೆ. ಆದರೆ ನನಗೆ ಅವನ್ನ ಮರೆಯೋದಕ್ಕಾಗ್ತಾ ಇರಲಿಲ್ಲ. ನಾನು ಒಂದೇ ಕಾಲಿನಲ್ಲಿ ನಿಂತಿದ್ದೆ. ಹಾಗೆ ಅವರು ಮನೆಯಿಂದ ಬಂದಿದ್ದರು. ಆದರೆ ಮುಖದಲ್ಲಿ ನಗು ಇರಲಿಲ್ಲ. ನನಗೆ ಅನ್ನಿಸ್ತಾ ಇತ್ತು ಕುಮಾರ್ ತಂಗಿ ನನ್ನ ಬೈಕೊಂಡಿರೋ ಹಾಗೆ. ಆದರೆ ನಾನು ಕೇರ್ ಮಾಡಲಿಲ್ಲ. ಹಾಗೆ ಇಬ್ಬರ ಅಪ್ಪ ಅಮ್ಮಂದಿರ ಬೇಕಾ ಬೇಡವಾ ಅಂತ ಡೇಟ್ ಫಿಕ್ಸ್ ಮಾಡಿದ್ರು. ಅಪ್ಪನೂ ತಂದೆಯ ಕರ್ತವ್ಯ ನಿರ್ವಹಿಸಿದರು. ಮದುವೆ ದಿನ ಬಂತು. ಮದುವೆನೂ ಅಪ್ಪ ಮಾಡಿದ್ರು. ಆದರೆ ಇಬ್ಬರ ಮುಖದಲ್ಲೂ ನಗು ಇರಲಿಲ್ಲ. ಹೋಗಬೇಕಾದ್ರೆ ನಾನು ಅಪ್ಪ ಅಮ್ಮನ ಅಪ್ಪಿಕೊಂಡು ಅಳಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಅವರು ನನ್ನ ಹತ್ತಿರ ಕೂಡ ಬರಲಿಲ್ಲ. ಮನೆಗೆ ಹೋದ್ವಿ. ನನ್ನ ನಾದಿನಿ ಮನೆಯಲ್ಲೇ ಇದ್ಲು. ಅವಳು ಗರ್ಭಿಣಿ ಕೂಡ ಆಗಿದ್ಲು. ಆದರೆ ಕುಮಾರ್ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದ. ನಾನು ಅನ್ಕೋತಿದ್ದೆ ಕುಮಾರ್ ಜೊತೆ ನನ್ನ ಮದುವೆ ಆದರೆ ತುಂಬ ಸಂತೋಷವಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅಂತ. ಆದರೆ ನನ್ನ ಜೀವನದಲ್ಲಿ ಎಲ್ಲ ಉಲ್ಟಾ ಆಯಿತು. ಅತ್ತೆ ಮತ್ತು ಮಾ ನಾದಿನಿ ನನ್ನ ಮದುವೆ ಮೊದಲನೇ ದಿನದಿಂದಲೇ ಖುಷಿಯಾಗಿರಲಿಲ್ಲ. ಮತ್ತು ಮಾತು ಮಾತಿಗೂ ಬೈತಾಯಿದ್ರು. ಕುಮಾರ್ ಮನೆ ನಮ್ಮ ಮನೆ ಅಷ್ಟು ದೊಡ್ಡದಾಗಿರಲಿಲ್ಲ. ಅಲ್ಲಿ ಕೆಲಸ ಮಾಡಲು ಕೆಲಸದವರು ಇರಲಿಲ್ಲ.
ಕುಮಾರ್ ಮುಂದೆ ಏನೂ ಹೇಳ್ತಾ ಇರಲಿಲ್ಲ. ಆದರೆ ಕುಮಾರ್ ಕೆಲಸಕ್ಕೆ ಹೋದ ತಕ್ಷಣ ಮಾತು ಮಾತಿಗೆ ಬೈತಾಯಿದ್ರು. ಮನೆಯ ಎಲ್ಲ ಕೆಲಸ ನನ್ನ ಕೈಯಲ್ಲೇ ಮಾಡಿಸ್ತಾಯಿದ್ರು. ನನಗೆ ಅಲ್ಲೇ ಇದು ಗೊತ್ತಾಗ್ತಾ ಇತ್ತು. ಅಕ್ಕಪಕ್ಕದ ಮನೆಯವರಿಂದ ಗೊತ್ತಾಯಿತು ಅವಳು ಇಲ್ಲೇ ಇರೋದು ಅಂತ. ಅವಳು ಅವಳ ಮಕ್ಕಳ ಕೆಲಸವನ್ನೆಲ್ಲ ನನ್ನ ಕೈಯಲ್ಲೇ ಮಾಡಿಸ್ತಾ ಇದ್ಲು. ನನ್ನ ನಾದಿನಿ ಅತ್ತೆ ಯಾವಾಗ ನೋಡಿದ್ರೂ ಗುಸುಗುಸು ಮಾತಾಡ್ಕೋತಿದ್ರು. ನನ್ನ ಅತ್ತೆ ನಾದಿನಿಯ ಮಾತು ಕೇಳಿ ಬೈತಾನೇ ಇದ್ದರು. ನನಗೆ ಸಾಕಾಗ್ತಾ ಇತ್ತು. ಆದರೆ ನಾನು ಕುಮಾರ್ ಪ್ರೀತಿಯಿಂದ ಎಲ್ಲ ಸಹಿಸ್ಕೊಂಡಿರ್ತಾ ಇದ್ದೆ. ನನ್ನ ಅಪ್ಪ ಅಮ್ಮ ಅಂತೂ ಮದುವೆ ಆದಮೇಲೆ ತುಂಬ ದೂರ ಆಗಿಬಿಟ್ಟಿದ್ರು. ಅಮ್ಮ ಯಾವಾಗಾದರೂ ಒಂದೊಂದು ಸಲ ಫೋನ್ ಮಾಡ್ತಾಯಿದ್ರು. ಆದರೆ ಸರಿಯಾಗಿ ಮಾತು ಕೂಡ ಆಡ್ತಾ ಇರಲಿಲ್ಲ. ಆದರೆ ಇಲ್ಲಿಯ ಕಷ್ಟದ ಬಗ್ಗೆ ಹೇಳ್ತಾ ಇರಲಿಲ್ಲ. ಹೇಳಿತ್ತಿದ್ರೆ ಕುಮಾರ್ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾನೆ, ಇಲ್ಲಿ ತುಂಬ ಸುಖವಾಗಿದ್ದೀನಿ ಅಂತ. ಯಾಕೆಂದರೆ ಇದು ನನ್ನ ಇಷ್ಟದ ಮದುವೆ ಆಗಿತ್ತು. ನನಗೆ ಅಪ್ಪ ಅಮ್ಮನ ಮುಖ ನೋಡೋಕ್ಕೆ ಸಹ ಆಗ್ತಾ ಇರಲಿಲ್ಲ. ಹಾಗೆ ನಾನು ಹೋಗ್ತಾನೇ ಇರಲಿಲ್ಲ. ಅಪ್ಪ ಅಮ್ಮನ ಮನೆಗೆ ಬಾ ಅಂತ ಕರಿತಾನೂ ಇರಲಿಲ್ಲ. ಹಾಗೆ ದಿನಗಳು ಕಳೀತು. ಮದುವೆಯಾಗಿ ಎರಡು ವರ್ಷ ಆಗಿತ್ತು. ನಾನು ಓದಿ ಜಾಬ್ ಮಾಡಬೇಕು ಅನ್ನೋ ಕನಸುಗಳನ್ನು ಕನಸಾಗಿಯೇ ಇರಿಸಿದ್ದೆ. ಆದರೆ ನಾನು ನನ್ನ ಅತ್ತೆ ಮತ್ತು ನಾದಿನಿಯನ್ನು ಖುಷಿಪಡಿಸಲು ಅದು ಇದು ಮಾಡಿ ಕೊಡ್ತಾಯಿದ್ದೆ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನನ್ನ ಅತ್ತೆ ಮತ್ತು ನಾದಿನಿ ನನ್ನಿಂದ ಖುಷಿಯಾಗ್ತಾನೇ ಇರಲಿಲ್ಲ. ಯಾವಾಗ ನೋಡಿದ್ರೆ ನನ್ನ ಬೈಕೊಂಡಿರ್ತಾಯಿದ್ರು. ಅತ್ತೆ ನನ್ನ ಮಗನನ್ನು ಬಲೆಗೆ ಹಾಕ್ಕೊಂಡಿರೋದು ಅಂತಲೇ ಹೇಳ್ತಾಯಿದ್ರು. ನನಗೆ ಅನ್ನಿಸ್ತಾಯಿತ್ತು, ಇದೆಲ್ಲ ನನ್ನ ಅಪ್ಪ ಅಮ್ಮನಿಗೆ ಇಷ್ಟ ಆಗದೆ ಮದುವೆ ಆಗಿದ್ದ ಕಾರಣ ನನ್ನ ಜೀವನದಲ್ಲೇ ಆಗ್ತಾ ಇರೋದು ಅಂತ. ಆದರೆ ಮದುವೆಯಾಗಿ ಎರಡು ವರ್ಷ ಆದರೂ ಇನ್ನೂ ಪ್ರೆಗ್ನೆಂಟ್ ಆಗಿರಲಿಲ್ಲ ನಾನು. ಇದಕ್ಕೆ ನನ್ನ ನಾದಿನಿ ಮತ್ತು ಅತ್ತೆ ಹೀಯಾಳಿಸ್ತಾ ಇದ್ದರು, ಬಂಜೆ ಬಂಜೆ ಅಂತ. ನನ್ನ ನಾದಿನಿ ಎಲ್ಲದರಲ್ಲೂ ಕೀಳಾಗಿ ನೋಡ್ತಾ ಇದ್ಲು. ಅತ್ತೆ ಹತ್ರ ಹೇಳ್ತಾ ಇದ್ಲು, ಅಮ್ಮ ಗೊತ್ತಿಲ್ಲ ಕುಮಾರ್ಗೆ ಇವಳಿನಲ್ಲಿ ಏನು ನೋಡಿ ಇಷ್ಟ ಆಯಿತು ಅಂತ, ನೋಡಲು ಅಷ್ಟು ಚೆನ್ನಾಗಿಯೂ ಇಲ್ಲ, ಮಕ್ಕಳನ್ನು ಹೆರೋದಕ್ಕೂ ಆಗಲ್ಲ, ಆದರೆ ಇವಳ ಮೇಲೆ ಅವನಿಗೆ ದಿನೇ ದಿನೇ ಪ್ರೀತಿ ಹೆಚ್ಚಾಗ್ತಾನೇ ಇದೆ. ಅವಳ ಮಾತಿನಿಂದ ಅವಳ ಮೇಲೆ ಕೋಪ ಬರ್ತಾಯಿತ್ತು. ಹಲ್ಲು ಕಚ್ಚಿಕೊಂಡು ಸುಮ್ಮನೆ ಇರ್ತಾಯಿದ್ದೆ. ಅವಳು ಕುಮಾರ್ ತಂಗಿ ಆಗಿದ್ಲು. ನನ್ನ ಒಂದು ಸಲನೂ ಅತ್ತಿಗೆ ಅಂತ ಕರೆದಿರಲಿಲ್ಲ. ಏಕವಚನದಿಂದನೇ ಮಾತಾಡ್ತಾಯಿದ್ಲು. ಅವಳಿಗೆ ನನ್ನ ಹತ್ರ ಹೋಗಲಿ ಬೇರೆ ಯಾರ ಜೊತೆನೂ ಸರಿಯಾಗಿ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಅವಳು ನೋಡಲು ಚೆನ್ನಾಗಿದ್ಲು, ಆದರೆ ಅವಳ ಮಾತಿನಲ್ಲೇ ಗೊತ್ತಾಗ್ತಾ ಇತ್ತು ಅವಳು ಓದಿಲ್ಲ ಅಂತ. ಮತ್ತು ಮನಸ್ಸು ಇಚ್ಛೆ ಇರ್ತಾಯಿದ್ಲು. ಡ್ರೆಸ್ಸಿಂಗ್ ಸೆನ್ಸ್ ಕೂಡ ಸರಿಯಾಗಿರ್ತಾ ಇರಲಿಲ್ಲ. ಒಳ್ಳೆ ಹಳ್ಳಿ ಗುಗ್ಗು ಥರ ಇರ್ತಾಯಿದ್ಲು. ಆದರೆ ಅವಳಿಗೆ ನಾನು ತುಂಬ ಚೆನ್ನಾಗಿದ್ದೀನಿ ಅನ್ನೋ ಜಂಬ ಇತ್ತು. ನಾದಿನಿಯ ಗಂಡ ಹೊರದೇಶದಲ್ಲಿ ಕೆಲಸ ಮಾಡೋದು ಅಂತ ನನ್ನ ಗಂಡ ಹೇಳಿದರು. ಆದರೆ ಅವಳು ನಾನು ಬಂದ ಎರಡು ವರ್ಷದಲ್ಲಿ ಎರಡು ಮಕ್ಕಳನ್ನು ಜನ್ಮ ನೀಡಿದ್ಲು. ಆದರೆ ನಾನು ಅವಳ ಗಂಡನನ್ನು ಒಂದು ಸಲನೂ ನೋಡಿರಲಿಲ್ಲ. ಆದರೆ ನನಗೆ ಒಂಥರ ಅನ್ನಿಸ್ತಾ ಇತ್ತು, ಅವಳ ಗಂಡ ಎರಡು ವರ್ಷ ಆದರೂ ಮನೆಗೆ ಬಂದಿಲ್ಲ ಅಂದ ಮೇಲೆ ಅವಳು ಹೇಗೆ ಎರಡು ವರ್ಷದಲ್ಲಿ ಎರಡು ಮಕ್ಕಳನ್ನು ಜನ್ಮ ನೀಡಿದ್ಲು ಅಂತ. ಆದರೆ ನನಗೆ ನನ್ನ ಗಂಡ ಮನೇಲಿದ್ದು ಮದುವೆಯಾಗಿ ಎರಡು ವರ್ಷ ಆಗಿದ್ದರು ಇನ್ನೂ ನಾನು ಗರ್ಭಿಣಿಯಾಗಿರಲಿಲ್ಲ. ಇದು ಹೇಗೆ ಸಾಧ್ಯ? ನನಗೆ ಅವಳ ಮೇಲೆ ಡೌಟ್ ಆಗಿತ್ತು, ಅವಳು ಇನ್ನೊಬ್ಬನ ಜೊತೆ ಸಂಬಂಧ ಬೆಳೆಸ್ಕೊಂಡಿದ್ದಾಳೆ ಅಂತ. ನಾನು ಇದೇ ಯೋಚನೆಯಲ್ಲೇ ಮುಳುಗಿದ್ದೆ. ನನ್ನ ಚಿಂತೆಯಲ್ಲಿ ನೋಡಿ ಕುಮಾರ್ ಹೇಳ್ತಾ ಇದ್ದ, ಏನಾಯಿತು ಅಂತ. ಆದರೆ ಯಾವುದೇ ಪ್ರೂಫ್ ಇಲ್ಲದೆ ಹೇಳೋದು ಸರಿ ಆಗಲ್ಲ ಅಂತ, ಏನೂ ಇಲ್ಲ ಸ್ವಲ್ಪ ಮನೆ ಕೆಲಸದಿಂದ ಸುಸ್ತಾಗಿದೆ ಅಂತ ಹೇಳ್ತಾ ಇದ್ದೆ. ನನ್ನ ಮಾತು ಕೇಳಿ ಕುಮಾರ್ ಸಮಾಧಾನ ಮಾಡಿ ಕೈಕಾಲು ಒತ್ತಿ ಮಲಗಿಸ್ತಾ ಇದ್ದ. ನಾನು ಮಲ್ಕೊಬಿಡ್ತಿದ್ದೆ. ಸ್ವಲ್ಪ ದಿನಗಳಲ್ಲೇ ನನ್ನ ನಾದಿನಿಗೆ ಮತ್ತೆ ಮಗು ಹುಟ್ಟಿತು. ಅದು ಗಂಡು ಮಗು ಆಗಿತ್ತು. ಆದರೆ ಕುಮಾರ್ ನಾದಿನಿ ಮಗುನ ನೋಡಿ ತುಂಬ ಖುಷಿಪಟ್ಟರು. ಹೆಚ್ಚೆಚ್ಚು ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಇದನ್ನು ನೋಡಿ ನನಗೆ ತುಂಬ ನೋವಾಗ್ತಾಯಿತ್ತು. ನನಗೆ ಮಕ್ಕಳಾಗ್ತಾಯಿದ್ರೆ ಹೀಗೆ ಆಗ್ತಾ ಇರಲಿಲ್ಲ. ನಾನು ಮೊದಲೆಲ್ಲ ಅನ್ಕೋತಿದ್ದೆ ಅವ್ರು ಏನಾದರೂ ಮಾಡ್ಕೊಳ್ಳಿ ನನಗೆ ಯಾಕೆ ಅಂತ. ಆದರೆ ಈಗೀಗ ನನ್ನ ಡೌಟು ಅವ್ರ ಮೇಲೆ ಹೆಚ್ಚಾಗ್ತಾ ಇತ್ತು. ನಾನು ಹೇಗಾದರೂ ಕಂಡು ಹಿಡಿಲೇಬೇಕು ಅಂತ ಅಂದ್ಕೊಂಡೆ. ಅವಳ ಮೇಲೆ ಕಣ್ಣು ಮಡಗಿದ್ದೆ. ಆದರೆ ದಿನವಿಡೀ ಹಾಗೇನಿರಲಿಲ್ಲ. ಆದರೆ ರಾತ್ರಿ ತುಂಬ ಹೊತ್ತು ಲೈಟ್ ಹಾಕ್ಕೊಂಡಿರ್ತಾಯಿದ್ಲು. ನಾನು ಮಲಗದೆ ನೋಡ್ಕೊಂಡು ಬ ಇರ್ತಾಯಿದ್ದೆ. ಆದರೆ ಕುಮಾರ್ ನನ್ನ ಬೇಗ ಮಲಗಿಸ್ಬಿಡ್ತಿದ್ದ. ಎರಡು ದಿನ ಹೀಗೆ ಆಗಿತ್ತು. ಆದರೆ ಮೂರನೇ ದಿನ ನಾನು ಮಲಗಿರೋ ಥರ ನಾಟಕ ಆಡಿದೆ. ಆಗ ಕುಮಾರ್ ನನ್ನ ಪಕ್ಕ ಸ್ವಲ್ಪ ಹೊತ್ತು ಮಲಗಿ ಮತ್ತೆ ಎದ್ದು ನಾನು ಮಲಗಿನೇ ಇಲ್ವೋ ಅಂತ ನೋಡಿದ್ರು. ನಾನು ಮಲಗಿದ್ದೀನಿ ಅಂತ ಗೊತ್ತಾದ ಮೇಲೆ ಎದ್ದು ಹೋದರು. ನಾನು ಅಂದ್ಕೊಂಡೆ ಏನಾದರೂ ಕೆಲಸ ಇರಬೇಕು ಹೊರಗಡೆ ಅಂತ ಎದ್ದು ಹೋಗಿರಬೇಕು ಅಂತ ಅಂದ್ಕೊಂಡೆ. ಆದರೆ ನಾನು ಆ ಕೂಡಲೇ ಅವರಿಲ್ಲ ಇಲ್ಲಿ ಇಲ್ವಲ್ಲ ಅಂದರೆ ಒಳ್ಳೆಯದೇ, ನಾದಿನಿ ರೂಮ್ಗೆ ಹೋಗ್ಬೋದು ಅಂತ ಮೆಲ್ಲಗೆ ಹೋದೆ. ಲೈಟ್ ಹಾಕಿತ್ತು. ನಾನು ಹೋಗಿ ಕಿಟಕಿ ಹತ್ತಿರ ನಿಂತುಕೊಂಡೆ. ಆಗ ನಾದಿನಿ ರೂಮಲ್ಲಿ ಇಬ್ಬರು ಮಾತಾಡೋ ಸೌಂಡ್ ಬರ್ತಾಯಿತ್ತು. ನಾದಿನಿ ಅಳ್ತಾ ಇದ್ಲು. ನನಗೆ ಈ ರೂಮಲ್ಲಿ ಎಷ್ಟು ದಿನ ಅಂತ ಹೆಂಡತಿ ಥರ ಇರೋದಕ್ಕಾಗುತ್ತೆ, ಹೊರಗಡೆ ತಂಗಿ ಥರ ನಾಟಕ ಆಡಬೇಕು, ನಾನು ಏನು ತಪ್ಪು ಮಾಡಿದ್ದೆ ನನಗೆ ಈ ಶಿಕ್ಷೆ ಕೊಡೋದಕ್ಕೆ ಅಂತ. ಆಗ ಮಗು ಅಳೋ ಸೌಂಡ್ನಿಂದ ಅವಳು ಏನೋ ತೆಗೆಯಲು ಆ ಕಡೆ ಹೋದಳು. ನನಗೆ ಭಯ ಆಯಿತು. ನನ್ನ ರೂಮ್ಗೆ ಬಂದು ಬಿಟ್ಟೆ. ಆದರೆ ಕುಮಾರ್ ಬಂದಿರಲಿಲ್ಲ. ನನಗೆ ಆ ಇನ್ನೊಬ್ಬ ಹುಡುಗ ಯಾರೋ ಅವಳು ಹೇಳಿದ ಮಾತು ಏನು ಅರ್ಥ ಆಗ್ತಾ ಇರಲಿಲ್ಲ. ಹಾಗೆ ಮಲ್ಕೊಂಡೆ. ಬೆಳಗ್ಗೆ ಏಳುವಾಗ ನೋಡ್ತೀನಿ ಕುಮಾರ್ ನನ್ನ ಪಕ್ಕನೇ ಇದ್ದರು. ನಾನು ಕೇಳಿದೆ ರಾತ್ರಿ ಎಲ್ಲಿಗೆ ಹೋಗಿದ್ರಿ ಅಂತ. ಆಗ ಅವ್ರು ಮೊದಲು ಗಾಬರಿ ಆದರು. ಮತ್ತೆ ಹೇಳಿದರು ಅದು ಸ್ವಲ್ಪ ಪೇಪರ್ಗಳಿತ್ತು ಕರೆಕ್ಷನ್ ಮಾಡೋಕ್ಕೆ, ಅದಕ್ಕೆ ನಿನಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೊರಗಡೆ ಹೋಗಿ ಮಾಡ್ತಾಯಿದ್ದೆ ಅಂತ ಹೇಳಿದ್ರು. ನಾನು ಸುಮ್ಮನೆ ಆದೆ. ಮಾರನೇ ದಿನವೂ ಹಾಗೆ ಮಲ್ಕೊಂಡೆ. ಆದರೆ ನಿದ್ದೆಯಲ್ಲಿರಲಿಲ್ಲ. ಅವತ್ತು ಅಷ್ಟೇ ಕುಮಾರ್ ಎದ್ದು ನನ್ನ ನೋಡಿದ್ರು. ನಾನು ಮಲಗಿದ್ದೀನಿ ಅಂತ ಗೊತ್ತಾದಾಗ ಸೀದಾ ಹೋದರು. ನಾನು ಅವರ ಹಿಂದೆ ಹೋದೆ. ಅವ್ರು ಸೀದಾ ನಾದಿನಿ ರೂಮ್ಗೆ ಹೋದರು. ಇವ್ರು ಯಾಕೆ ನಾದಿನಿ ರೂಮ್ಗೆ ಹೋಗ್ತಾ ಇರೋದು ಅನ್ನೋ ಪ್ರಶ್ನೆ, ಅದು ಇಷ್ಟೊತ್ತಿಗೆ. ಆದರೆ ಅವ್ರು ಹೋಗೋ ಬ್ಯುಸಿಯಲ್ಲಿ ಬಾಗಿಲು ಹಾಕಿರಲಿಲ್ಲ. ನಾನು ನೋಡಿದಾಗ ಕುಮಾರ್ ನನ್ನ ನಾದಿನಿ ಜೊತೆ ಹತ್ತಿರ ಹೋಗಿ ಕೂತ್ಕೊಂಡ್ರು. ಮತ್ತು ನಾನು ಆ ದೃಶ್ಯ ನೋಡಿ ಆ ಕೂಡಲೇ ಬಂದೆ. ಆದರೆ ರಾತ್ರಿ ಇಡೀ ಕಳೆದರೂ ನನ್ನ ಗಂಡ ಬಂದಿರಲಿಲ್ಲ. ಕುಮಾರ್ ಬೆಳಗ್ಗೆ ಬಂದರು. ನಾನು ಅಳುತ್ತಾ ಕೋಪದಿಂದ ಕೂತಿದ್ದೆ. ನನ್ನ ನೋಡಿ ಯಾಕೆ ಏನಾಯಿತು ಅಂತ ಏನು ಗೊತ್ತಿಲ್ಲದ ಹಾಗೆ ಕೇಳಿದರು. ಆಗ ನಾನು ನೀವು ರಾತ್ರಿ ಎಲ್ಲಿದ್ರಿ, ನನಗೆ ನಿಜ ಹೇಳಬೇಕು, ನಾನು ನೀವು ಎಲ್ಲಿದ್ರಿ ಅಂತ ನೋಡಿ ಆಯಿತು ಅಂತ ಹೇಳಿದೆ. ಆಗ ಕುಮಾರ್, ನಾನು ಗೌರಿ ರೂಮಲ್ಲಿದ್ದೆ. ಅದು ಗೌರಿ ನನ್ನ ತಂಗಿ ಅಲ್ಲ, ನನ್ನ ಹೆಂಡತಿ. ಆದರೆ ನನಗೆ ಗೌರಿ ಇಷ್ಟ ಇಲ್ಲ. ನನಗೆ ನಿಮ್ಮ ಥರ ಓದಿರೋ ಹುಡುಗಿ, ಡೀಸೆಂಟ್ ಆಗಿರೋ ಹುಡುಗಿ ಅಂದರೆ ತುಂಬ ಇಷ್ಟ.
ಆದರೆ ನನ್ನ ಅಮ್ಮ ತಂಗಿ ಮಗಳು ಗೌರಿ ಆಗಿದ್ಲು. ಅಮ್ಮನಿಗೆ ಗೌರಿ ಅಂದರೆ ತುಂಬ ಇಷ್ಟ. ಅಪ್ಪ ಮತ್ತು ಅಮ್ಮ ಬೆಳೆಯಲ್ಲಿ ನಷ್ಟ ಆಗಿ ಸೂಸೈಡ್ ಮಾಡ್ಕೊಂಡಿದ್ರು ಗೌರಿಯ. ನನಗೆ ಇಷ್ಟ ಇಲ್ಲ ಅಂದರೂ ಬಲವಂತವಾಗಿ ನನ್ನ ಜೊತೆ ಮದುವೆ ಮಾಡಿಸಿದ್ರು. ಆದರೆ ನಾನು ಅವಳ ಜೊತೆ ಇಷ್ಟ ಇಲ್ಲದೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೆ. ಮತ್ತೆ ನೀನು ಸಿಕ್ಕಿದೆ, ನನಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟಿತು. ಅವಳಿಗೆ ಡೈವರ್ಸ್ ಕೊಟ್ಟು ನಿನ್ನ ಜೊತೆ ಮದುವೆ ಆಗೋಣ ಅಂತ ಅವಳ ಜೊತೆ ಹೇಳಿದಾಗ ಅವಳು ನಾನು ಇಲ್ಲೇ ಮೂಲೆಯಲ್ಲಿ ಎಲ್ಲಾದರೂ ಇದ್ದು ಬಿಡ್ತೀನಿ, ಈ ಮಕ್ಕಳನ್ನ ಕರ್ಕೊಂಡು ಎಲ್ಲಿಗೆ ಅಂತ ಹೋಗಲಿ ಅಂತ ನನ್ನ ಕಾಲು ಹಿಡ್ಕೊಂಡ್ಳು. ಆಗ ನಾನು ಮಕ್ಕಳಿಗೋಸ್ಕರ ಸುಮ್ಮನೆ ಆದೆ. ಮತ್ತು ಹೇಳಿದ್ದೆ, ಯಾವುದೇ ಕಾರಣಕ್ಕೂ ನೀನು ನನ್ನ ಹೆಂಡತಿ, ಇವ್ರು ನನ್ನ ಮಕ್ಕಳು ಅಂತ ಗೊತ್ತಾಗಬಾರ್ದು ಅವಳಿಗೆ, ಹಾಗೆ ಗೊತ್ತಾದರೆ ನಿನ್ನ ಡೈವರ್ಸ್ ಕೊಟ್ಟು ನಾನು ದೂರ ಹೋಗಿಬಿಡ್ತೀನಿ ಅಂತ. ನೋಡು, ನಿನ್ನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಯಿದ್ದೀನಿ, ನನ್ನ ಕ್ಷಮಿಸ್ಬಿಡು, ನಾನು ಮಾಡಿದ್ದು ನಿನ್ನ ಪ್ರೀತಿಗೋಸ್ಕರ ಅಂತ ಕಾಲು ಹಿಡ್ಕೊಂಡ. ಆದರೆ ನನಗೆ ಅಲ್ಲಿ ಒಂದು ನಿಮಿಷ ಇರಲು ಇಷ್ಟ ಆಗಲಿಲ್ಲ. ಮತ್ತು ಆಗಲೇ ನಾನು ನನ್ನ ಅಪ್ಪನ ಮನೆಗೆ ಬಂದು ಅವರಿಬ್ಬರ ಕಾಲು ಹಿಡ್ಕೊಂಡು ಕ್ಷಮೆ ಕೇಳಿದೆ, ಎಲ್ಲ ವಿಷಯ ಹೇಳಿದೆ. ಅವನಿಗೆ ಅಪ್ಪ ಸರಿಯಾದ ಶಿಕ್ಷೆ ಕೊಡಿಸಿದ್ದಾರೆ, ಆದರೆ ಇದರಲ್ಲಿ ನನ್ನದೇ ತಪ್ಪು ಇತ್ತು. ನಾನು ಹಠ ಮಾಡಿದ್ರಿಂದ ಅಪ್ಪ ಅವನ ಬಗ್ಗೆ ಸರಿಯಾದ ಅನ್ವೇಷಣೆ ಮಾಡಿ ಕೂಡ ಮಾಡಿರಲಿಲ್ಲ. ಆದರೆ ಈ ಟೈಮ್ನಲ್ಲಿ ನನ್ನ ಅಪ್ಪ ಅಮ್ಮ ನನ್ನ ಕೈ ಬಿಡಲಿಲ್ಲ. ನಾನು ಮಾಡಿದ ತಪ್ಪಿಗೆ ದೇವರು ಸರಿಯಾದ ಶಿಕ್ಷೆ ಕೊಟ್ಟಿದೆ. ಮತ್ತು ನಾನು ಓದು ಮುಂದುವರಿಸಿದೆ. ಈಗ ಒಳ್ಳೆ ಜಾಬ್ಗೆ ಹೋಗ್ತಾ ಇದ್ದೀನಿ. ಈ ಟೈಮ್ನಲ್ಲಿ ಅಪ್ಪ ಅಮ್ಮನೂ ಜೊತೆಗಿರಲಿಲ್ಲ ಅಂದರೆ ನನ್ನ ಸ್ಥಿತಿ ಬೀದಿ ಪಾಲಾಗ್ತಾಯಿತ್ತು. ಪ್ರೀತಿ ಮಾಡಿದವನು ಸಿಗ್ತಾನೆ ಅಂತ ಬೇರೆ ಯಾರೇ ಏನೇ ಹೇಳಿದರೂ ನಮಗೆ ತಪ್ಪೇ ಅನಿಸುತ್ತೆ. ಆದರೆ ಅದೇ ಸ್ವಲ್ಪ ದಿನಗಳ ನಂತರ ನಾವು ಅಂದ್ಕೋತೀವಿ ಅವ್ರು ಹೇಳಿದ್ದೇ ಸರಿಯಾಗಿದೆ ಅಂತ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.